ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಜ್ಞಾನಗಂಗೋತ್ರಿ ಕನ್ನಡ ಮಾಧ್ಯಮ ಪ್ರಾಥಮಿಕ ಹಾಗೂ ಪದ್ಮಾವತಿ ಪ್ರೌಢಶಾಲೆಯಲ್ಲಿ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭ ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಐದನೇ ಶ್ರೇಣಿಯಲ್ಲಿ ಹಾಗೂ ಉನ್ನತ ಮಟ್ಟದಲ್ಲಿ ತೇರ್ಗಡೆಯಾಗಿರ್ತಕ್ಕಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಪತಿ ಎ ದಟವಾಡ್ ಹಾಗೂ ಗಣ್ಯರಾದ ಮಲ್ಲಿನಾಥ ಹುಕ್ಕೇರಿ ಹಾಗೂ ಮುಖ್ಯೋಪಾಧ್ಯಾಯರಾದ ಶ್ರೀ ರಮೇಶ್ ಜಾಧವ್ ಹಾಗೂ ಅನೇಕ ಗಣ್ಯರು, ಅತಿಥಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಮಹತ್ವ ಕೊಟ್ಟು ಅವರು ಬಹಳ ಪ್ರಯತ್ನ ಮಾಡ್ತಾರೆ. ಶಿಬಿರದ ಬೇಸಿಗೆ ಶಿಬಿರ ಆಗಲಿ ಹಾಗೂ ಶಾಲೆಯಲ್ಲಿ ದಿವಸ ಎಲ್ಲ ಪ್ರತಿಯೊಂದು ಎಕ್ಸಾಮ್ಗಳು ನಡೆಸ್ಕೊತಾ ಅವರು ಹೆಚ್ಚಿನ ಒಳ್ಳೆ ರೀತಿಯಿಂದ ಕಲೀಲಿಕ್ಕೆ ನಮ್ಮ ವಿದ್ಯಾರ್ಥಿಗಳು ಜಗತ್ತಿನಾದ್ಯಂತ ಎಲ್ಲರೂ ತಮ್ಮ ಉದ್ಯೋಗದಲ್ಲಿ ಭಾಗವಹಿಸಿ ತಮ್ಮ.
ರಾಜ್ಯಕ್ಕೆ ಐದನೇ ರ್ಯಾಂಕ್ ಬಂದಿದ್ದೀರಿ, ಏನ್ ಅನಿಸ್ತಾ ಇದೆ ನಿಮಗೆ? ಕರ್ನಾಟಕ ರಾಜ್ಯಕ್ಕೆ ಐದನೇ ರ್ಯಾಂಕ್ ಬಂದಿದ್ದೀರಿ, ಏನ್ ಅನಿಸ್ತಾ ಇದೆ?
ನಾ ಕರ್ನಾಟಕ ರಾಜ್ಯಕ್ಕೆ ಐದನೇ ರ್ಯಾಂಕ್ ಬಂದೀನಿ, ನಂಗೆ ಭಾಳ ಸಂತೋಷ ಆಗತೈತಿ. ಇದಕ್ಕೆ ನಾವೇನು ಹೆಚ್ಚು ಶ್ರಮ ಪಟ್ಟಿಲ್ಲ, ನಮ್ಮ ಶಿಕ್ಷಕರ ಹೇಳಿದ ದಾರಿಯಲ್ಲಿ ನಡ್ಕೊಂಡಿದ್ದರಿಂದ ನಮ್ಗೆ ಈ ಸಾಧನೆ ಮಾಡಿದೀವು. ಇನ್ನೂ ಮಾಡ್ತಿದ್ದೀವು, ಆದ್ರೂ ಸ್ವಲ್ಪ ಶ್ರಮ ಕಡಿಮೆ ಹಾಕಿದ್ವಿ ಅನ್ಸ್ತೈತಿ, ಅದಕ್ಕೆ ಸ್ವಲ್ಪ ಅಂಕ ಕಡಿಮೆ ಆಗ್ಯಾವು. ನಮ್ಮ ಶಿಕ್ಷಕರು ಅದಕ್ಕೆ ಕ್ಷಮಿಸ್ಬೇಕಂತ ಕೇಳ್ಕೊತೀನಿ. ಮತ್ತ ಇಲ್ಲಿ ನಮ್ಮನ್ನ ಕರೆಸಿ ಸತ್ಕರಿಸಿದಂತ ನಮ್ಮ ಸಂಸ್ಥೆಗೆ, ಎಲ್ಲ ಶಿಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಇಲ್ಲಿದ್ದೀರಿ ನೀವು.
ಇಲ್ಲಿ
ಸಂಸ್ಥೆ ಬಗ್ಗೆ ಏನು ಅನಿಸ್ತದೆ ನಿಮಗೆ?
ನಮ್ಮ ಸಂಸ್ಥೆ ಹೆಂಗಂದ್ರ, ಇಲ್ಲಿ ಬಂದವ್ರ ಯಾರನ್ನೂ ಖಾಲಿ ಕೈಲೇ ಕಳ್ಸಂಗಿಲ್ಲ. ಅವ್ರು ಯಾವ್ದಾದ್ರು ಒಂದು ಸಾಧನೆ ಮಾಡಬೇಕು, ಹಂಗ ಅವ್ರನ್ನ ರೆಡಿ ಮಾಡಿ ಕಳಿಸ್ತಾರು. ನಾವು ಏನ್ ಮಾಡ್ಬೇಕಂತ ಅನ್ಕೊಂಡಿರಂಗಿಲ್ಲ, ಇಲ್ಲಿ ಕಲ್ಯಾಕತನ ತಾನ ಇದನ್ನ ಮಾಡ್ಬೇಕು ಅಂತ ಹೇಳಿ ನಮ್ಮ ಮನುಷ್ಯನಾಗ ಬರೋಹಂಗ ಆಕತಿ. ನಮಗೂ ನಿರ್ದಿಷ್ಟ ಗುರಿ ಅನ್ನೋದು ಇಲ್ಲಾಗಿತ್ತು ಸಣ್ಣಾಗಿದ್ದಾಗ. ಇಲ್ಲಿ ಬಂದ್ಮೇಲ್ತ ನಾವು ಇದನ್ನ ಮಾಡ್ಬೇಕು, ಈ ಸಾಧನೆ ಮಾಡ್ರೆ ನಮ್ಗ ಆ, ಈ ಜಗತ್ತಿನೊಳಗ ಒಂದ್ ಹೆಮ್ಮೆ ಸಿಗ್ತೈತಿ, ನಮ್ಮ ತಂದೆ ತಾಯಿಗಳೆಲ್ಲ ನಾವು ನಮ್ಮಿಂದ ಹೆಮ್ಮೆ ಪಡುವಂಗ ಆಕತಿ ಅನ್ನೋದು ನಮ್ಮ ಮನಸ್ಸಿನಾಗ ಮೂಡ್ತೈತಿ. ಅಂತದನ್ನ ನಮ್ಗ ಈ ಸಂಸ್ಥೆ ತಿಳಿಸ್ಕೊಡ್ತೈತಿ. ಅದರಿಂದ ನಮ್ಮ ಸಂಸ್ಥೆಗೆ ತುಂಬಾ ಧನ್ಯವಾದ ಹೇಳ್ತೀನಿ.
ಏನಾಗ್ಬೇಕಂತೀರಿ ಮುಂದೆ?
ನಾ I A S officer ಆಗ್ಬೇಕಂತ ಅನ್ಕೊಂಡೆ.
ಹೆಸರು ಹೇಳ್ರಿ.
ಜ್ಯೋತಿ ಸಂಜು ಚೌಹಾಣ್.
ಎಷ್ಟು ಪರ್ಸೆಂಟೇಜ್ ರೀ?
Ninety nine point three six.
ಸರಿ, thank you.